ಸಿಪಿಐ ಡ್ರೈವರ್ ಹಾಗೂ ಪೊಲೀಸ್ ಪೇದೆಗೆ ಕಳ್ಳರಿಂದ ಚಾಕು ಇರಿತ. ಸಿಪಿಐ ಡ್ರೈವರ್ ಹಾಗೂ ಪೊಲೀಸ್ ಪೇದೆ ರಮೇಶ್ ಗೂಲಿಗೆ ಚಾಕು ಎರಿದ ಕಳ್ಳರು. ತೊಡೆ ಹಾಗೂ ಮತ್ತೆರಡು ಕಡೆಗೆ ಚಾಕು ಎರಿತ. ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ಪಟ್ಟಣದಲ್ಲಿ ಘಟನೆ. ನಿನ್ನೆ ತಡರಾತ್ರಿ ಬಸವನ ಬಾಗೇವಾಡಿಯಲ್ಲಿ ಕಳ್ಳರಿಂದ ಕಳ್ಳತನಕ್ಕೆ ಯತ್ನ, ಸ್ಥಳೀಯರಿಂದ ಪೊಲೀಸರಿಗೆ ಮಾಹಿತಿ. ಈ ವೇಳೆ ರಮೇಶ್ ಓರ್ವ ಕಳ್ಳನನ್ನು ಹಿಡಿದಾಗ ಮತ್ತೋರ್ವ ಕಳ್ಳನಿಂದ ಚಾಕು ಇರಿತ. ಹಲ್ಲೆಗೊಳಗಾದ ರಮೇಶ್ ವಿಜಯಪುರ ಖಾಸಗಿ ಆಸ್ಪತ್ರೆಗೆ ದಾಖಲು. ಘಟನಾ ಸ್ಥಳಕ್ಕೆ ಹಿರಿಯ ಪೊಲೀಸ್ ಅಧಿಕಾರಿಗಳು ಭೇಟಿ ಪರಿಶೀಲನೆ. ಬಸವನ ಬಾಗೇವಾಡಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಘಟನೆ. ವರದಿ ವಿಠಲ್ ಕೊಡ್ತೆ.
ನಿನ್ನೆ ದಿನ ರಾತ್ರಿ 2 ಗಂಟೆಗೆ 4 ಜನ ಕಳ್ಳರ ಗುಂಪು ನಮ್ಮ ಮನೆ ಹಿಂದಿನ ಮನೆಗೆ ಬಾಗಿಲ ಒಡೆಯುವಂತಹ ಸಂದರ್ಭದಲ್ಲಿ ಅದು ಸೌಂಡ್ ಸದ್ದಾಯಿತು. ಆ ಶಬ್ದವನ್ನು ಕೇಳಿ ನಾವು ಎಚ್ಚರಗೊಂಡು ಆ ಸಂದರ್ಭದಲ್ಲಿ ಏನಪ್ಪ ನಮ್ಮ ನೆರೆ ಮನೆಯವರು ಕೂಡ ಫೋನ್ ಮಾಡಿ ವಿಚಾರಿಸಲಾಗಿ ಅವರು ಕೂಡ ಪೊಲೀಸ್ ಫೋನ್ ಮಾಡಿದ್ರು, ನಾವು ಪೊಲೀಸ್ ಫೋನ್ ಮಾಡಿದ್ದೀವಿ. ತಕ್ಷಣ ಪೊಲೀಸರು ಸ್ಪಂದಿಸಿದರು, ಬೇಗನೆ ಬಂದರು ಅವರು. ಯಾಕಂದರೆ ಹೆಚ್ಚಿನ ಜನ ಬಂದಿದ್ದರೆ ಕಳ್ಳರು ಹಿಡಿಯುವಂಥ ಸಾಧ್ಯತೆ ಇತ್ತು. ಆದರೆ ಆ ಸಂದರ್ಭ ಪಾಪ ಅವರು ಒಂದು ಮೂರ್ನಾಲ್ಕು ಜನ ಬಂದಿದ್ದರಿಂದ ಆ ಪೊಲೀಸರ ಮೇಲೆ ಹಲ್ಲೆ ಆದಂಥ ಸಂದರ್ಭ ಒದಗಿ ಬಂತು. ಆದರೆ ಈ ಏರಿಯಾ ಹೆಂಗಿದೆಯಪ್ಪ ಅಂದ್ರೆ ಪೂರ್ತಿ ಏನಪ್ಪ ಅಂದ್ರೆ ಕತ್ತಲ ದಿನ ಕೂಡೈತಿ, ಬೀದಿದ ಲೈಟ್ ಇಲ್ಲ, ಆಮೇಲೆ ಕಳ್ಳ ಕಾಕರದ ಹಾವಳಿ ಜಾಸ್ತಿ ಆಗೈತಿ, ಕುಡುಕರ ಹಾವಳಿ ಜಾಸ್ತಿ ಆಗೈತಿ. ಇಲ್ಲಿ ಸಾಮಾನ್ಯವಾಗಿ ಏನಪ್ಪ ಅಂದ್ರೆ ಇಲ್ಲಿ ನಮ್ಮ ಏರಿಯಾ ನಿವಾಸಿಗಳು ಅಂತ ನಂಬುವಂಥ ಅದನ್ನೇ, ಯಾಕಂದ್ರೆ ಯಾರು ನಮ್ಮವರು ಯಾರು ಹೊರಗಿನವರು ಅಂತ ವಿಚಾರ ಕೂಡ ನಮ್ಗೆ ಗೊತ್ತಾಗಲ್ಲ, ಯಾಕೆ ಕತ್ತಲ ಇದ್ದಂಥ ಸಮಯದಲ್ಲಿ. ಹೀಗಾಗಿ ದಯಮಾಡಿ ಏನಪ್ಪ ಅಂದ್ರೆ ಸಂಬಂಧಪಟ್ಟಂತಹ ಈ ಪುರಸಭೆ ಮುಖ್ಯಾಧಿಕಾರಿಗಳು ಜೊತೆಗೆ ಪೊಲೀಸ್ ಇಲಾಖೆಯವರು ಏನಪ್ಪ ನಮ್ಗೆ ಸೂಕ್ತ ಭದ್ರತೆ ನೀಡಬೇಕು. ಇಲ್ಲಿ ತಕ್ಷಣ ಏನಪ್ಪ ಅಂದ್ರೆ ಇಲ್ಲಿ ಯಾವುದೇ ಬೀದಿ ಕಂಬಕ್ಕೆ ಏನಪ್ಪ ಲೈಟ್ ವ್ಯವಸ್ಥೆ ಇಲ್ಲ. ತಕ್ಷಣ ತಾವು ಎಲ್ಲ ಲೈಟ್ ವ್ಯವಸ್ಥೆ ಮಾಡಿಕೊಡ್ಬೇಕು. ಈ ಏರಿಯಾ ಜನ ಪೂರ್ತಿ ಭಯ ಬಿತ್ತುಕೊಂಡು ಗಾಬರಿ ಆದಂಥ ಸಂದರ್ಭ ಒದಗಿ ಬಂದೈತಿ. ಎಲ್ಲರೂ ಏನಪ್ಪ ಅಂದರೆ ಹ್ಯಾಂಗೆ ಇಲ್ಲಿ ವಾಸ ಮಾಡೋದು, ಏನು ಮಾಡ್ಬೇಕು ಅನ್ನುವಂತಹ ಪೂರ್ತಿ ಭಯಗ್ರಸ್ತರಾಗಿದ್ದಾರೆ. ದಯಮಾಡಿ ಏನಪ್ಪ ಸಂಬಂಧಪಟ್ಟಂತಹ ನಮ್ಮ ಪೊಲೀಸ್ ಇಲಾಖೆಯವರು ದಯಮಾಡಿ ಇದಕ್ಕೆ ಒಂದು ಸೂಕ್ತ ಕ್ರಮ ಕೈಗೊಳ್ಳಬೇಕು. ಬೆಳಗ್ಗೆ ಬಂದಿದ್ದಾರೆ, ಬೆಳಗ್ಗೆ ಬಂದು ಎಲ್ಲರೂ ಧೈರ್ಯ ನೀಡಿದರು. ಆದರೆ SP ಅವರು ಬಂದಿದ್ದರು ಬೆಳಗ್ಗೆ, SP ಅವ್ರು ಬಂದರು, ಸಿಪಿಐ ಅವ್ರು ಬಂದರು, DYSP ಅವ್ರು ಬಂದರು, ಎಲ್ಲರೂ ಬಂದಿದ್ದಾರೆ. ಆದರೆ ನಮ್ಗೆ ಏನಾಗಿದೆಯಪ್ಪ ಅಂದರೆ ಇಲ್ಲಿ ಈ ಲೈಟ್ ವ್ಯವಸ್ಥೆ ಇಲ್ಲ, ಲೈಟ್ ವ್ಯವಸ್ಥೆ ಇಲ್ಲ. ಸೊ ಪ್ರಮುಖ ಬೀದಿಗಳಲ್ಲಿ ಒಂದು CC ವ್ಯವಸ್ಥೆ, CC camera ಕೂಡಿಸಿದರೆ ಕಳ್ಳಕಾಕರನ್ನ ಹಿಡಿಲಿಕ್ಕೆ ಒಂದು ಅನುಕೂಲ ಆಗ್ತೈತಿ. ಇವತ್ತು ಪೊಲೀಸರ ಮೇಲೆ ಹಲ್ಲೆ ಆಯಿತು, ಇನ್ನು ಜನಸಾಮಾನ್ಯರ ಗತಿ ಏನು? ಹೀಗಾಗಿ ಭಾಳ ಭಯ ಆಗೈತಿ. ದಯಮಾಡಿ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು, ಆಮೇಲೆ ನಮ್ಮ ಪ್ರತಿನಿಧಿಗಳು ಕೂಡ ಇದ್ರ ಬಗ್ಗೆ ಕಾಳಜಿ ವಹಿಸಿ ನಮಗೆ ಸೂಕ್ತ ಭದ್ರತೆ ನೀಡಬೇಕಂತ ಹೇಳ್ಬಿಟ್ಟು ಈ ಮೂಲಕ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಹೆಸರು ಮಲ್ಲಿಕಾರ್ಜುನ ರಾಜನಾಳ, ಈ ಶ್ರೀನಗರದ ನಿವಾಸಿ.